ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರವಚನದಲ್ಲಿ ಜೀವನದ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಲಾಗ್ತದೆ. ಅದರಿಂದ ಪ್ರಭಾವಿತನಾಗಿರ್ತಕ್ಕಂಥ ವ್ಯಕ್ತಿ ಒಂದು ಇಲ್ಲ ಒಂದು ದಿನ ಪರಿವರ್ತನೆಗೆ ಒಳಗಾಗಿ ಬದಲಾವಣೆ ಹೊಂದುತ್ತಾನೆ ಅನ್ನೋದಕ್ಕೆ ಒಂದು ದೃಷ್ಟಾಂತ ತುಂಬ ಚೆನ್ನಾಗಿದೆ. ಒಂದು ಸರ್ತಿ ಒಂದೂರ ಪ್ರವಚನ ನಡೆದಿತ್ತು. ಆವಾಗ ಆ ಪ್ರವಚನ ಕೇಳಿ ಒಬ್ಬ ಕಳ್ಳ ಬಂದಿರ್ತಾನೆ. ಕಳ್ಳ ಬಂದ ಪ್ರವಚನ ಕೇಳಿ ತುಂಬ ಪ್ರಭಾವಿತನಾದ. ಗುರುಗಳಿಗಂತಾನೆ ಪ್ರವಚನ ಮುಗಿದ ಬಳಿಕ, ಗುರುಗಳೇ ನಮಗೂ ದೀಕ್ಷೆ ಕೊಡ್ರಿ, ನಾನು ನಿಮ್ಮ ಶಿಷ್ಯ ಆಗ್ತೀನಂತ. ಗುರುಗಳಂದರು, ಆಯ್ತಪ್ಪ ಒಳ್ಳೇದದ, ಮತ್ತು ನೀ ಏನು ಕೆಲಸ ಮಾಡ್ತೀನಿ ಅಂತ ಕೇಳಿದ್ರು. ಆವಾಗ ಇದ್ದಕ್ಕಿದ್ದಂಗೆ ಹೇಳ್ದ, ನೋಡ್ರಿ ಗುರುಗಳೇ ನಾನು ಕಳ್ತನ ಮಾಡ್ತೀನಿ. ಎಲ್ಲ ಏನು ಕಳ್ಳರಿಗೆ ದೀಕ್ಷೆ ಕೊಟ್ರೆ ಹೆಂಗೋ, ನನಗೆ ನಿಂಗೆ ಊರ ಮಂದಿಯಲ್ಲಿ ಬೈತಾರ, ಹಂಗೆ ಹೆಂಗೆ ದೀಕ್ಷೆ ಕೊಡ್ಲಿಕ್ಕೆ ಬರ್ತದೆ ಕಳ್ಳರಿಗೆ, ಅದೆಲ್ಲ ಬಿಟ್ಟು ಬಂದಮೇಲೆ ಒಳ್ಳೆಯವ್ರಾದ್ಮೇಲೆ ಕೊಡ್ಲಿಕ್ಕೆ ಬರ್ತದಪ್ಪ. ಅವ ಅಂದ, ಅಲ್ಲ ಗುರುಗಳೇ ನೀವು ಏನಾರು ಹೇಳ್ರಿ, ನೀವು ಎಷ್ಟು ಬಿ ಒಳ್ಳೆತನ ಹೇಳ್ರಿ, ಎಲ್ಲ ಕೇಳ್ತೀನಿ, ಆದ್ರೆ ಕಳ್ತನ ಮಾತ್ರ ಬಿಡು ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆ ಕಳ್ತನದಿಂದ ನನ್ನ ಜೀವನ ಉಪಾಯ ಜೀವನೋಪಾಯ ನಡೀತದೆ, ಅದಕ್ಕೆ ನೀ ಅದು ಮಾತ್ರ ಬೇಡ ಅಂತ ಹೇಳ್ಬೇಡ್ರಿ. ಅದನ್ನು ಬಿಟ್ಟು ಏನು ಹೇಳಿದ್ರು ನಾನು ಮಾಡ್ತೀನಿ. ಹೌದಾ, ಕಳ್ತನ ಬಿಡೋಕ್ಕಾಗಲ್ಲ ಅಂದ್ರೆ ಇನ್ನೊಂದು ಕೆಲಸ ಮಾಡು, ಸುಳ್ಳು ಹೇಳಿದ್ ಬಿಡ್ತೀಯಾ ಅಂತಾರೆ. ಖಂಡಿತವಾಗಿ ಬಿಡ್ತೀನಿ ಗುರುಗಳೇ. ಸರಿ, ಸುಳ್ಳು ಹೇಳಿದ್ ಬಿಡು ಅಂತ ಕೊಡು ಅವನಿಗೆ ಹೇಳಿ ಗುರುಗಳ ದೀಕ್ಷೆ ಕೊಡ್ತಾರೆ. ದೀಕ್ಷೆ ಕೊಟ್ಟ ಮೇಲೆ ಹಣೆ ತುಂಬ ವಿಭೂತಿ ಹಚ್ಕೊಂಡು ರುದ್ರಾಕ್ಷಿ ಹಾಕ್ಕೊಂಡು ಊರಾಗೆಲ್ಲ ಅಡ್ಡಾಡ್ತಿರ್ತಾನೆ. ಜನ ಎಲ್ಲ ಗೊತ್ತಿರ್ತದೆ ಇವ ಎಂಥ ಮನುಷ್ಯನ ಅಂತ ನಂಬೋದು. ಅಡಿ ಏನು ಭಾರಿ ಕಳ್ಳ ನೋಡಿವ, ದೀಕ್ಷೆ ತೊಗೊಂಡು ದೊಡ್ಡ ಶರಣನಾಗಿ ತಿರ್ಗಾಡ್ಕತ್ತಾನ ಇವ. ಹಾಂ, ಇವ ಏನು ಉದ್ಧಾರ ಆಗಬೇಕು, ತನ್ನ ಕಳ್ತನ ಬಿಡ್ಲಾರ್ದೇನೆ ಏನು ತನಗೆ ಏನು ಬಂದು ತಿಳಿತೋ ಎಲ್ಲ ಮಾತಾಡ್ಕೊಂತಿರ್ತಾರೆ. ಏನ್ಯಾಕೆ ಅನ್ನಲ್ಲ ಅಂತ ಅವ ಏನು ಮಾಡ್ತಾನೆ, ತನ್ನ ಪಾಡಿಗೆ ತಾ ಇದ್ದು ಬಿಡ್ತಾನೆ. ಒಂದು ಎಂಟತ್ತು ದಿನ ಆದಮೇಲೆ ಮನೆಯಲ್ಲೆಲ್ಲ ಮುಗ್ದಿತ್ತಲ್ಲ, ಆಹಾರ ಧಾನ್ಯ ಪದಾರ್ಥಗಳೆಲ್ಲ, ಊಟಕ್ಕೆ ಏನೇ ಇರಲಿಲ್ಲ. ಇನ್ನು ಹೋಗ್ಬೇಕಲ್ಲ ತನ್ನ ಕೆಲ್ಸಕ್ಕೆ, ಕಳ್ತನ ಮಾಡೋಕ್ಕೆ. ಅದಕ್ಕೆ ಒಂದು ದಿವಸ ಹೊಂಟು ಬಿಟ್ಟ. ಸಾಯಂಕಾಲ ಆರು ಏಳು ಎಂಟು ಹಾಂ ಎಂಟು ಒಂಬತ್ತು ಗಂಟೆಗೆ ಮನೆಯಿಂದ ಊರ್ಲಿಂದ ಹೊರಟು ಬಿಟ್ಟ. ಒಂದು ಗಂಟೆ ಎರಡು ಗಂಟೆದಾಗ ಹತ್ತು ಹನ್ನೊಂದರ ಸುಮಾರಿಗೆ ಒಂದು ಪಕ್ಕದ ಊರಿಗೆ ಬಂದುಬಿಟ್ಟ. ಬಂದ ಅಲ್ಲ, ಹನುಮಂತರ ಗುಡಿ ಮೇಲೆ ಒಬ್ಬ ವ್ಯಕ್ತಿ ಕೂತಿದ್ದ. ಅವ ಇವನಿಗೆ ನೋಡಿ ಕೇಳ್ತಾನ, ನೀನು ಯಾರು ಅಂತ ಕೇಳ್ತಾನ. ಇವ ದೀಕ್ಷೆ ತೊಗೊಂಡಿದ್ದಲ್ಲ, ಸುಳ್ಳು ಹೇಳ್ಬಾರ್ದಂದ್ರೆ ಗುರುಗಳ. ಅದಕ್ಕೆ ಏನಂದ, ನಾ ಕಳ್ಳ ಅಂದ. ಕಳ್ಳಿದ್ದಿ ನೀನು? ಹಾಂ ಹಾಂ ಹಾಂ, ಒಳ್ಳೇದು ಒಳ್ಳೇದಾಯ್ತು. ಮತ್ತು ಇವ ಕೇಳ್ದ, ನೀವು ಯಾರು ಅಂತ. ಅವ್ರಂದರು, ನಾನು ಕಳ್ಳೆ ಇದ್ದೀನಿ ಅಂದರು. ಯಾಕಂದರೆ ಅವ ಕಳ್ಳ ಇರಲಿಲ್ಲ ನಿಜವಾಗ್ಲೂ ಕೂಡ. ಆ ಊರಾಗ ಸುಮಾರು ಹದಿನೈದು ದಿವಸದಿಂದಲೂ ಕಳ್ತನ ಆಗ್ತಾ ಇತ್ತು. ಅದಕ್ಕೆ ಆ ಊರು ರಾಜ ಏನು ಮಾಡಿದ ಅಂದ್ರೆ, ಕಳ್ಳನ ವೇಷದಲ್ಲಿ ಬಂದು ಗುಡಿ ಕಟ್ಟೆ ಮೇಲೆ ಕೂತಿದ್ದ ಕಳ್ಳರಿಗೆ ಹಿಡಿಬೇಕಂತ. ಅದಕ್ಕೆ ಆ ರಾಜ ಏನಂದ್ರೆ, ಕಳ್ಳನ ವೇಷದಾಗ ಇದ್ದವ, ನಾನು ಕಳ್ಳೆ ಇದ್ದ ಅಂದ.
ಅಂದ ಕೂಡಲೇ ಚಲೋ ಆಯ್ತಲ್ಲ ಅಂತ ತಿಳ್ಕೊಂಡು ಈ ನಿಜವಾದ ಕಳ್ಳಗೆ ಏನು ಮಾಡ್ತಾರೆ, ಎಲ್ಲ ಕೇಳಿದ್ರು, ನಿಂದು ಊರು ಯಾವುದು, ನಿನ್ನ ತಂದೆ ತಾಯಿ ಯಾರು, ನೀನು ಏನು ಕೆಲಸ ಮಾಡ್ತಿ ಇದು, ಆಮೇಲೆ ನಿನಗೇನು ಎಲ್ಲ ಎಲ್ಲ ಅವನು ವಿವರ ತಿಳ್ಕೊಂಡ್ರು, ಕೇಳ್ಕೊಂಡ್ರು, ಎಲ್ಲ ಹೇಳಿಬಿಟ್ಟ. ಯಾಕಂದ್ರೆ ಸುಳ್ಳು ಹೇಳ್ಬೇಡ ಅಂತ ಗುರುಗಳು ಹೇಳಿರ್ಲ, ಅದು ಪ್ರತಿ ಸರಿ ನೆನ್ಪಿಟ್ಕೊಂಡಿದ್ದವ. ಅದಕ್ಕೆ ಎಲ್ಲ ಎಲ್ಲ ಹೇಳಿಬಿಟ್ಟ. ಆಯಿತು ಸರಿ, ಒಳ್ಳೇದಾಯಿತು. ಮತ್ತು ಇವತ್ತು ಯಾವ ಮನೆ ಕಳ್ತನ ಮಾಡ್ಯಾರಿ ಊರಾಗ ಅಂತ ಕೇಳ್ದ. ಯಾವ ಮನೆ ಅಂದ್ರೆ ಅವ ಅಂದ, ಮೊದಲು ಕುಂತಿದ್ದ ಗುಡಿ ಕಟ್ಟಿ ಮೇಲೆ ರಾಜ ಅಂದವ, ಅಲ್ಲ ಈ ಊರಾಗ ಸ್ವಲ್ಪ ಸ್ವಲ್ಪ ನನಗೆ ಗೊತ್ತದ ಮನೆಗಳು, ಸಾವ್ಕಾರ ಮನೆಗಳು, ನಾನು ಕರ್ಕೊಂಡು ಹೋಗ್ತೀನಿ ನಡಿ ನಿನ್ಗ ಅಂದ. ಸೀದಾ ರಾಜ ಏನು ಮಾಡ್ತಾನಂದ್ರೆ ಅವನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅವನ ಮನೆಗೆ ಕರ್ಕೊಂಡು ಹೋಗಿ ನೇರವಾಗಿ ಒಳಗೆ ಹೋಗಿ ಏನು ಮಾಡ್ತಾನ, ಖಜಾನೆ ಕೊಲಿಗೆ ಕರ್ಕೊಂಡು ಹೋಗ್ತಾನ. ಅಲ್ಲಿ ಏನು ಮಾಡ್ತಾನ, ಆ ತಿಜೋರಿಯೊಳಗೆ ಇರ್ತಕ್ಕಂಥದ್ದು ಅವೆಲ್ಲ ತೆಗೆದು ನೋಡ್ತಿರ್ತಾರೆ. ಅಲ್ಲಿ ಏನಿರ್ತಾವ ಅಂದ್ರೆ ಬೇಕಾದಷ್ಟು ವಸ್ತು ಎಲ್ಲ, ಬಂಗಾರ ಬೆಳ್ಳಿ ವಜ್ರ ಎಲ್ಲನೂ ಇರ್ತದೆ. ಆದ್ರೆ ಅವೆಲ್ಲ ಅಂತಾನ ಈ ಖರೆ ಖರೆ ಕಳ್ಳಿದ್ದವ ಏನಂತಾನ, ಅವೆಲ್ಲ ಏನು ಮಾಡ್ತೀರಿ ಬ್ಯಾಡ್ರಿ, ಇವು ಮೂರು ರತ್ನವಲ್ಲ, ಇವು ಮೂರು ರತ್ನದಾಗ ನಾವು ಒಂದು ನೀವು ತೊಗೊಂಬಿಡೋಣ ಸಾಕು ಅಂದವ. ಅಲ್ಲ ಮೂರು ತೊಗೊಂಬಾನ ಅಂತ ಇವ ಖರೆ ಖರೆ ಅಂತ, ಏ ಯಾರೋ ರಾಜ ಅಂದ. ಇಲ್ರಿ ಮೂರು ತೊಗೊಂಡ್ರೆ ಏನಾಗ್ತದ, ಹಂಚ್ಕೊಲಿಕ್ಕೆ ತೊಂದರೆ ಆಗ್ತದೆ, ಅದನ್ನ ಒಡೆದು ಮತ್ತೆ ಹಂಚ್ಕೋಬೇಕಾಗ್ತದೆ. ಅದಕ್ಕೆ ಅಂಥ ತಾಪತ್ರ ಬೇಡ, ಸುಮ್ಮನೆ ಅದನ್ನೇ ಹೊಡಿದಾಕ ನೀವೊಂದು ಅವನ್ ತೊಗೊಳೋಣ ಸಾಕು, ಹೆಚ್ಚಿನ ಆಸೆ ಬೇಡ ಅಂತಕೊಂಡು ಇಬ್ರು ಒಂದೊಂದು ತೊಗೊಂಡ್ರು, ತಮ್ಮ ತಮ್ಮ ಮನೆ ಕಡೆ ಹೋಗ್ಬಿಟ್ರಪ್ಪ. ಆಗ ಮರುದಿನ ಬೆಳಗ್ಗೆ ರಾಜ ಅಂತಾನ, ಏ ಊರಾಗ ಏನ್ರ ಕಳ್ತನ ಆಗಿದೆ ಏನ್ರಪ್ಪ ಅಂತ ಕೇಳ್ತಾನ. ಮಂತ್ರಿಗಳೆಲ್ಲ ಹೇಳ್ತಾರೆ, ಇಲ್ರಿ ಮಹಾರಾಜ್ರಿ ಯಾವುದೂ ಆಗಿಲ್ಲ. ಅಲ್ಲ ನೋಡ್ರಿ ನಮ್ಮ ಮನೆ ಮನೆ ಇದೆಲ್ಲ ನೋಡ್ರಿ, ಎಲ್ಲರೂ ಕಳ್ತನ ಆಗಿದೆ ಅಂತ ಮಂತ್ರಿ ಕಳ್ಸಾರ. ಅವ ಹೋದ, ಎಲ್ಲ ಹೆಂಗಿದ್ದಂಗೆ ಇತ್ತು. ಆದ್ರೆ ತಿಜೋರಿಯಾಗ ನೋಡ್ತಾನೆ, ಅಲ್ಲಿ ಮೂರು ರತ್ನ ಇದ್ದಲ್ಲ, ಆದ್ರೆ ಎರಡು ರತ್ನ ಮಾತ್ರ ಕಳ್ತನ ಆಗಿದ್ದು. ಅವನ ಮನಸ್ಸಿನಾಗ ಏನು ವಿಚಾರ ಬರ್ತದ, ಎರಡಂತೂ ಹೆಂಗಿದ್ರು ಕಳ್ತನ ಆಗ್ಯದ, ಇದೊಂದು ತೊಗೊಂಡ್ಬಿಟ್ರೆ ಮುಗ್ದೋಯ್ತು, ನಾಲ್ಕು ಹೆಸರು ಸೇರಿಸ್ಕೊಂಡ್ಬಿಟ್ರು ಮುಗೀತು, ಮೂರು ಕಳ್ತನ ಆಗ್ಯದ ಅಂತ ಮಹಾರಾಜರಿಗೆ ಹೇಳಿದ ಮುಗೀತು, ಅದೇನು ದೊಡ್ಡ ಮಾತದ ಅಂತ ಹೇಳ್ಕೊಂಡು ಒಂದು ರತ್ನ ತನ್ನ ಜೇಬ್ನಾಗ ಇಟ್ಕೊಂಡ ಮಹಾರಾಜರಿಗೆ ಬಂದು ಹೇಳ್ದ, ಮಹಾರಾಜರೇ ಏನೇನೇನು ಯಾವುದು ಹೇ ಹೋಗಿಲ್ರಿ, ಏ ಎಲ್ಲ ಎಲ್ಲ ಹಂಗೆ ಅದ, ಆದ್ರೆ ಆ ರತ್ನಗಳ ಮೂರು ಇದ್ದಲ್ಲ, ಆ ರತ್ನಗಳ ಮಾತ್ರ ಕಳ್ತನ ಆಗ್ಯಾವ್ರಿ, ಉಳಿದಿದ್ದೆಲ್ಲ ಏನಿಲ್ಲ, ಮೂರು ರತ್ನ ಕಳ್ತನ ಆಗ್ಯಾವ ಅಂತಂದ್ರು ಮಹಾರಾಜರು. ಹೌದ್ರಿ ಅಂದ. ಅಲ್ಲ ಮೂರು ರತ್ನ ಕಳ್ತವ ಪರವಾಗಿಲ್ಲ ಅಂತ ಅನ್ನೋದ್ರಾಗ ರಾಜ ಅಂದ, ಲೋ ನನ್ನ ಹತ್ರ ನೀ ಸುಮಾರು ವರ್ಷಗಳಿಂದ ಮಂತ್ರಿಗಿರಿ ಕೆಲಸ ಮಾಡ್ಲಿಕ್ಕೆ ಹತ್ತಿದಿ, ಆದ್ರೆ ನಂಬಿದ ರಾಜನಿಗೆ ದ್ರೋಹ ಮಾಡಿದ ಮೇಲೆ ನಿನಗೆ ಹೆಂಗೆ ನಂಬಬೇಕು, ನೀನೆಂತ ಕಳ್ಳಿದ್ದೀನಿ, ಇವನಿಗೆ ಕಟ್ಟಿ ಹಾಕ್ರಿ ಅಂತ ರಾಜ ಹೇಳಿದ್ರು. ಬೇರೆ ಮಂತ್ರಿಗಳೆಲ್ಲ ಕೂಡ ಅವನಿಗೆ ಕಟ್ಟಿ ಹಾಕಿದ್ರು. ಅವಾಗ ಖರೆ ಖರೆ ಏನು ಕಳ್ಳಿದ್ನಲ್ಲ ಅವನಿಗೆ ಕರ್ಲಿಕ್ಕೆ ಕಳಿಸ್ತಾರ. ಅವನಿಗೆ ಕರೆಸಿದ್ರು. ಅವ ಬಂದ ಬಂದು ನೇರವಾಗಿ ನಂಗೆ ರಾಜರು ಯಾಕೋ ಕರೆದ್ರಪ್ಪ, ನನಗೇನದನ್ನು ಭಯ, ನನಗೇನದನ್ನ ಅಂದ್ಕೊಂಡು ಅವನಿಗೆಲ್ಲ ಗೊತ್ತಾಯ್ತು, ಅದೇ ಮನೆಗೆ ಬಂದಿದ್ದ, ಅದೇ ಊರಿಗೆ ಬಂದಿದ್ದ. ಅವಾಗ ಅಂದ, ನನಗೆ ಗುರುಗಳು ಹೇಳ್ಯಾರ, ನೀ ಸುಳ್ಳು ಹೇಳಿದ್ರೆ ನಿಂಗೆ ಏನೋ ಆಪತ್ತಿರ್ಲ ಅಂತ ಹೇಳ್ಯಾರ, ಆಯ್ತು ಏನೇ ಕೇಳ್ಯಾರ ಹೇಳ್ತೀನಿ ಇದ್ದಿದ್ದ ಅಂತ.
ಅಲ್ಲಪ್ಪ, ನೀನು ನೀ ಏನೋ ಅಂದ, ನೀ ಯಾರು ನೀನು ಅಂದ್ರೆ ನಾ ಕಳ್ರಿ ಅಂದ. ಕಳ್ಳಿದ್ದಿ ನೀನು, ಮತ್ತು ನಿನ್ನೆ ಯಾವ ಊರಿಗೆ ಹೋಗಿದ್ದಿ? ಇದೇ ಊರಿಗೆ ಬಂದಿರಿ ಮಹಾರಾಜರೇ. ಮತ್ತು ಯಾರ ಮನೆಗೆ ಬಂದಿದ್ದಿ? ಇದೇ ನಿಮ್ಮ ಅರಮನೆಗೆ ಬಂದಿದ್ದು ನೀನು. ಮತ್ತು ಏನೇನು ಕಳ್ತನ ಮಾಡಿದೆ? ನೋಡ್ರಿ ಮಹಾರಾಜರ, ಏನು ಕಳ್ತನ ಮಾಡಿಲ್ಲ. ನನ್ನ ಜೋಡಿ ಇನ್ನೊಬ್ಬ ಕಳ್ಳಿದ್ದ, ಅವ ನಾನು ಇಬ್ಬರು ಕೂಡಿ ಬಂದೀವಿ. ಬಂದು ಏನು ಮಾಡಿದ್ವಿ, ಆ ಮೂರು ರತ್ನ ಇದ್ವು ಅಲ್ಲಿ ತಿಜೋರಿ ಒಳಗೆ, ಅದ್ರಾಗಿಂದ ಎರಡು ಮಾತ್ರ ತೊಗೊಂಡೀವಿ, ಅವನಿಗೊಂದು ನನಗೊಂದು ಅಂತ ಹೇಳ್ಕ. ಅದಕ್ಕೆ ಮೂರು ತೊಗೊಂಡ್ರು ಅದನ್ನು ಹಂಚ್ಕೊಲಿಕ್ಕೆ ಬರಲ್ಲ ಅಂದ್ಕೊಂಡು ಅದನ್ನು ಅಲ್ಲೇ ಉಳ್ಸೀವಿ. ಆ ಒಂದು ನಾವೊಂದು ಇಬ್ಬರು ಒಂದೊಂದು ತೊಗೊಂಡು ನಮ್ಮ ನಾವು ಮನೆ ಕಡೆ ಹೋಗ್ಬಿಟ್ಟಿವಿ ನೋಡ್ರಿ. ಈಗ ನಿನ್ನ ಕದ್ದಿದ್ದ ರತ್ನ ಇಲ್ಲೇ ಇದೆ ನೋಡ್ರಿ ಅಂತ ಹಿಂಗೆ ಕೈಯಾಗಿಂದ ರತ್ನ ಅವ್ರಿಗೆ ತೋರಿಸ್ಬಿಟ್ಟ ಮಹಾರಾಜರಿಗೆ. ಅವಾಗ ಮಹಾರಾಜರಿಗೆ ತುಂಬ ಖುಷಿ ಆಯಿತು. ಅಲ್ಲಪ್ಪ, ಕಳ್ತನ ಮಾಡಿದ್ರೆ ಪರವಾಗಿಲ್ಲ, ಸುಳ್ಳು ಹೇಳಂಗಿಲ್ಲಲ್ಲ, ಎಂಥ ಒಳ್ಳೆ ಮನುಷ್ಯ, ಎಷ್ಟು ಸಜ್ಜನ ಮನುಷ್ಯನಲ್ಲ, ಇಂಥ ಸುಳ್ಳು ಹೇಳದೇ ಇರ್ತಕ್ಕಂಥ ಮನುಷ್ಯ, ಖರೆ ಖರೆ ನಿಜವಾಗ್ಲೂ ಸತ್ಯ ಹೇಳ್ತಕ್ಕಂಥ ಇಂಥ ಮಂತ್ರಿ ಇದ್ದರೆ ನಮ್ಮ ರಾಜ್ಯದಲ್ಲಿ ಎಷ್ಟೆಲ್ಲ ನಮಗಿನ್ನ ಲಾಭ ಆಗ್ಬೋದು, ನಮ್ಮ ರಾಜ್ಯಕ್ಕೆ ಎಷ್ಟು ಒಳ್ಳೇದಾಗ್ಬೋದಲ್ಲ, ಇಂಥ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ ನಮ್ಗೆ ಸಿಕ್ಕರ ಅಂತಿಕೊಂಡು ಆ ಕಳ್ಳಗೇನಂದ, ನೋಡಪ್ಪ, ನೀನು ಇಲ್ಲಿ ತನಕ ನೀ ಕಳ್ತನ ಮಾಡಿದೆ ಬಿಡೋದು, ನಿನಗೊಂದು ಕೆಲಸ ಕೊಡ್ತೀನಿ, ನೀ ನನ್ನ ಹತ್ರ ಮಂತ್ರಿಯಾಗಿ ಉಳಿ ಅಂತ ಹೇಳಿದ್ರು. ಆ ಮಹಾರಾಜರೇ, ನಮ್ಗೆ ಹೆಂಗೆ ಬಗಿರ್ತೀರಿ ಮಂತ್ರಿಗಿರಿ? ಅಲ್ಲ, ನೀ ಮಾಡು ಸುಮ್ಮನೆ, ನಾ ಎಲ್ಲ ಹೇಳ್ತೀನಿ, ನೀನು ಸುಳ್ಳು ಹೇಳ್ದೊಂದು ಬಿಟ್ಟಿದ್ದಿಲ್ಲ, ಅದನ್ನೇ ಮುಂದುವರ್ಸ್ಕೊಂಡು ಹೋಗು ಸಾಕು, ನಮ್ಗೆ ಅದೇ ದೊಡ್ಡ ಮಾತದ. ಅದಕ್ಕೆ ನಿನಗೆ ಮಂತ್ರಿ ಪದವಿ ಕೊಡ್ತೀನಿ. ಈ ಇಲ್ಲಿ ತನಕ ಏನು ಕೆಲಸ ಮಾಡಿದಿಲ್ಲ ಮಂತ್ರಿ, ಇವನಿಗೆ ಆರು ತಿಂಗಳ ದಿನ ಜೈಲು ಶಿಕ್ಷೆ ಕೊಡ್ತೀನಿ, ಇವನಿಗೆಲ್ಲ ಒಯ್ದು ಹಾಕ್ರ ಒಳಗೆ ಅಂದರು. ಆವಾಗ ನಿಜವಾದ ಕಳ್ಳಗನಸು, ಗುರುಗಳು ಬರೀ ಸುಳ್ಳು ಹೇಳೋದು ಬಿಡು ಅಂದರೆ ನಮ್ಗೆ ಇಷ್ಟು ಲಾಭ ಆಯಿತು, ನಾನು ಮಂತ್ರಿ ಪದವಿನೇ ಪಡ್ಕೊಂಡ, ಇನ್ನೇನು ನಮಗೇನು ಕಳ್ತನ ಮಾಡೋ ಅವಶ್ಯಕತೆ ಅದ, ಇನ್ನು ಯಾವುದು ಬೇಡ, ನಾವು ಗುರುಗಳು ಹೇಳಿದಂಗೆ ಸಂಪೂರ್ಣವಾಗಿ ಧಾರ್ಮಿಕ ನಡವಳಿಕೆ ನಡ್ಕೊಂಡು ಆಧ್ಯಾತ್ಮಿಕ ಜೀವಿಯಾಗಿ ನಾವೆಲ್ಲ ಪರೋಪಕಾರ ಜೀವಿಯಾಗಿ ಈ ದೇಶಕ್ಕೆ, ಸಮಾಜಕ್ಕೆ, ರಾಜ್ಯಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವನೇನು ಮಾಡ್ದ, ಅವತ್ತಲಿಂದನೂ ಪ್ರತಿಜ್ಞೆ ಮಾಡಿ ಕಳ್ಳತನ ಬಿಟ್ಟು ಬಿಟ್ಟ ಅಂತ. ಆದ್ದರಿಂದ ಇಂಥ ಸಂದರ್ಭಗಳು ಕೆಲವೊಂದು ಸರಿ ನಡೀತಿರ್ತವೆ. ಅದಕ್ಕೆ ಗುರುಗಳ ಮೇಲೆ ನಂಬಿಕೆ ಇಟ್ಟರೆ ಈ ರೀತಿಯಾಗಿ ಜೀವನದಲ್ಲಿ ಪರಿವರ್ತನೆ ಆಗ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳಿದ್ದೀನಿ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.